ರಾಮನಗರದಲ್ಲಿ ರಸ್ತೆ ಗುಂಡಿ ಸಮಸ್ಯೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಗಿದೆ. ಸರ್ಕಾರದ ವಿರುದ್ಧ ರಸ್ತೆ ಗುಂಡಿ ಮುಚ್ಚದ ಆರೋಪ ಕೇಳಿ ಬಂದಿದ್ದು, ರಾಮನಗರ ಜಿಲ್ಲಾ ಬಿಜೆಪಿ ವತಿಯಿಂದ ತೀವ್ರ ಪ್ರತಿಭಟನೆ ಮಾಡಲಾಯಿತು. ನಗರದ ಐಜೂರು ವೃತ್ತದಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬ್ರ್ಯಾಂಡ್ ಬೆಂಗಳೂರು ಗುಂಡಿ ಬೆಂಗಳೂರು ಅಂತ ಕಿಡಿಕಾರಿರುವಂಥದ್ದು ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ ಹಾಗೆ ಬಿಜೆಪಿ ಕಾರ್ಯಕರ್ತರು ಕೂಡ ಈ ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಿದ್ರು. ನೋಡಿ, ರಸ್ತೆ ಗುಂಡಿ ಸಮಸ್ಯೆಯನ್ನ ಖಂಡಿಸಿ ನಡೆದಿರುವಂತಹ ಪ್ರೊಟೆಸ್ಟ್ ಅದು. ಸರ್ಕಾರದ ವಿರುದ್ಧ ರಸ್ತೆ ಗುಂಡಿ ಮುಚ್ಚಿಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತದೆ. ಸೊ ಹಾಗಾಗಿ ಈ ಪ್ರೊಟೆಸ್ಟ್ ಅನ್ನ ಮಾಡಲಾಯಿತು. ನಗರದ ಐಜೂರು ವೃತ್ತದಲ್ಲಿ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿತ್ತು. ಬ್ರ್ಯಾಂಡ್ ಬೆಂಗಳೂರು ಗುಂಡಿ ಬೆಂಗಳೂರು ಅಂತ ಈ ಪ್ರತಿಭಟನೆಯಲ್ಲಿ ಕಿಡಿಕಾರಿದ್ದಾರೆ.
ಈ ದಿನ ರಾಜ್ಯ ನಮ್ಮ ನಾಯಕರಾದಂಥ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ಬಿ ವಿಜೇಂದ್ರ ಅವರು ಇಡೀ ರಾಜ್ಯಾದ್ಯಂತ ಈ ಹೋರಾಟ ಕರೆಕ್ಟ್ ಕೊಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರ ಗುಂಡಿಗಳನ್ನ ಕೂಡ ಮುಚ್ಚಕ್ಕಾಗ್ಲಿಲ್ಲ, ಇನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ತಾರೆ. ಈ ಗುಂಡಿಗಳನ್ನ ಬೆಂಗಳೂರಾಗಿರ್ಬೋದು, ರಾಮನಗರ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಮದ್ದೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎಲ್ಲ ಕಡೆ ಏನು ಜಿಲ್ಲಾ ರಸ್ತೆಗಳಿವೆ, ತಾಲೂಕು ರಸ್ತೆಗಳಿವೆ ಹಾಗೂ ರಾಜ್ಯ ರಸ್ತೆಗಳಿವೆ, ಎಲ್ಲ ಕೂಡ ಗುಂಡಿ ಬಿದ್ದು ಈಗ ಏನೋ ದ್ವಿಚಕ್ರ ವಾಹನರು ಬಿದ್ದು ಪ್ರಾಣ ತ್ಯಾಗ ಮಾಡ್ತಾ ಇದ್ದಾರೆ, ಹಾಗೆ ಕೈಕಾಲನ್ನ ಮುರ್ಕೊಳ್ತಿದ್ದಾರೆ. ಇದನ್ನ ಮುಚ್ಚಬೇಕು, ಇದನ್ನು ತ್ವರಿತವಾಗಿ ಮುಚ್ಕೋ ಗುಂಡಿಗಳನ್ನ ಮುಚ್ಚಬೇಕು, ಅದರಲ್ಲೂ ಬೆಂಗಳೂರಲ್ಲಿ ಮುಚ್ಚಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿರೋದ್ರಿಂದ ಈ ರಾಮನಗರದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲಿ ಈ ಗುಂಡಿಗಳನ್ನೆಲ್ಲ ಮುಟ್ಟಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಮನವಿ ಮಾಡ್ತೀವಿ. ಈ ದಿನ ರಾಜ್ಯ ನಮ್ಮ ನಾಯಕರಾದಂಥ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ಬಿ ವಿಜೇಂದ್ರ ಅವರು ಇಡೀ ರಾಜ್ಯಾದ್ಯಂತ ಈ ಹೋರಾಟ ಕರೆಕ್ಟ್ ಕೊಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರ ಗುಂಡಿಗಳನ್ನ ಕೂಡ ಮುಚ್ಚಕ್ಕಾಗ್ಲಿಲ್ಲ, ಇನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ತಾರೆ. ಈ ಗುಂಡಿಗಳನ್ನ ಬೆಂಗಳೂರಾಗಿರ್ಬೋದು, ರಾಮನಗರ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಮದ್ದೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎಲ್ಲ ಕಡೆ ಏನು ಜಿಲ್ಲಾ ರಸ್ತೆಗಳಿವೆ, ತಾಲೂಕು ರಸ್ತೆಗಳಿವೆ ಹಾಗೂ ರಾಜ್ಯ ರಸ್ತೆಗಳಿವೆ, ಎಲ್ಲ ಕೂಡ ಗುಂಡಿ ಬಿದ್ದು ಈಗ ಏನೋ ದ್ವಿಚಕ್ರ ವಾಹನರು ಬಿದ್ದು ಪ್ರಾಣ ತ್ಯಾಗ ಮಾಡ್ತಾ ಇದ್ದಾರೆ, ಹಾಗೆ ಕೈಕಾಲನ್ನ ಮುರ್ಕೊಳ್ತಿದ್ದಾರೆ.